ಗ್ರಾಮಾಂತರ ಅಧ್ಯಕ್ಷರಾಗಿ ನಾಗರಾಜ ನಾಗರಾಜ್ ನಾಗರಾಜ ಹೆಸರು ನಾವು ಈಗ ಶ್ರೀನಿವಾಸ್ ಅವರು ಒಬ್ಬ ದೇವಸ್ಥಾನಗಳ ಕೆಲಸ ಮಾಡಬೇಕು ಅಂತ ಅಂದ್ಬಿಟ್ಟು ಎಲ್ಲರಿಗೂ ಒಂದು ಸೌಕರ್ಯ ಆಗಲಿ ಒಂದು ಸೌಲಭ್ಯ ಆಗಲಿ ಎಲ್ಲ ಮಾಡಬೇಕು ಅಂತ ಅವ್ರಿಗೆಲ್ಲ ಕೈ ಜೋಡಿಸಿ ಎಲ್ಲರೂ ಸೇರಿ ಮಾಡೋಣ ಅಂತ ಹೇಳ್ಬಿಟ್ಟು ಕೈ ಜೋಡಿಸ್ತಾ ಇದ್ದೀವಿ ಅದು ಮಾದರಿ ಅಧ್ಯಕ್ಷನಾಗಿ ಶ್ರೀನಿವಾಸ್ ಕಡೆಯಿಂದ ಆಯ್ಕೆ ಆಗಿರುತ್ತೆ ಈ ಧಾರ್ಮಿಕ ಇಲಾಖೆ ಬಗ್ಗೆ ಏನಿದೆಯಾ ಶ್ರೀನಿವಾಸ್ ಮುಖಾಂತರ ಮಾಹಿತಿ ತಿಳಿದುಕೊಂಡು ಅಭಿವೃದ್ಧಿ ಪಡಿಸೋದಕ್ಕೆ ಬದ್ಧನಾಗಿರುತ್ತೆ ಕರ್ನಾಟಕ ರಾಜ್ಯ ಧಾರ್ಮಿಕ ಮತ್ತು ದೇವಸ್ಥಾನಗಳ ವಿಭಾಗದ ವತಿಯಿಂದ ಇಡೀ ರಾಜ್ಯಾದ್ಯಂತ ತಾಲೂಕು ಮಟ್ಟದಲ್ಲಿ ಹೋಬಳಿ ಮಟ್ಟದಲ್ಲಿ ಮತ್ತೆ ಜಿಲ್ಲಾ ಮಟ್ಟದಲ್ಲಿ ಒಂದು ಅಧ್ಯಕ್ಷರ ಒಂದು ಸೇರ್ಪಡೆ ಕಾರ್ಯಕ್ರಮನ ಒಂದು ನಂಬ್ಕೊತಾ ಇದ್ದೀವಿ ವಿಶೇಷವಾಗಿ ಬೆಂಗಳೂರು ನಗರ ಉಸ್ತುವಾರಿಯಾಗಿ ಅಹ್ ಉಸ್ತುವಾರಿಯಾಗಿ ಸೇರ್ಪಡೆ ಕಾರ್ಯಕ್ರಮ ಇದೆ ಒಂದು ಮತ್ತೆ ಮಾಗಡಿ ಬಾಯಕ ಅಧ್ಯಕ್ಷರಾಗಿ ಕೃಷ್ಣಮೂರ್ತಿ ಅವ್ರನ್ನ ತಗೊಂಡಿದ್ದೀವಿ ಆ ಇನ್ನ ವಿಶೇಷವಾಗಿ ಬೆಂಗಳೂರು ಗ್ರಾಮಾಂತರ ಇದಕ್ಕೆ ಅಧ್ಯಕ್ಷರಾಗಿ ನಾಗರಾಜ್ ಅವ್ರು ತಗೊಂಡಿದ್ದೀವಿ ಇನ್ನು ಬೆಂಗಳೂರು ನಗರ ಇದಕ್ಕೆ ಅಧ್ಯಕ್ಷರಾಗಿ ಚಂದ್ರಶೇಖರ್ ಅವ್ರು ತಗೊಂಡಿದ್ದೀವಿ ಇವ್ರನ್ನ ಕಾರ್ಯದರ್ಶಿಯಾಗಿ ತಗೊಂಡಿದ್ದೀವಿ ಇನ್ನು ಬಿಡಿ ಒಂದು ತಿಳಿಸೋದ್ ಏನಪ್ಪಾ ಇಲ್ಲಿ ನಾವು ಯಾವುದೇ ರಾಜಕೀಯ ಇದಕ್ಕೆ ನಮ್ಮ ಸಂಘಟನೆ ಸೀಮಿತ ಇಲ್ಲ ಇಲ್ಲಿ ಕಾಂಗ್ರೆಸ್ ಇರ್ಬೋದು ದಳ ಇರ್ಬೋದು ಬಿಜೆಪಿ ಇರ್ಬೋದು ಎಲ್ಲ ಸಮಾನತೆಯಿಂದ ರಾಜಕೀಯ ಇಲ್ಲ ಇಲ್ಲಿ ಎಲ್ಲ ನಮ್ಮ ಪಕ್ಷದವರು ಒಂದು ಒಗ್ಗಟ್ಟಲ್ಲಿ ಮತ್ತೆ ನಮ್ಮ ಎಲ್ಲಾ ಜಿಲ್ಲಾ ಮಟ್ಟ ತಾಲೂಕ್ ಮಟ್ಟ ಹೋಬಳಿ ಮಟ್ಟ ಮತ್ತೆ ಗ್ರಾಮಾಂತರ ಮಟ್ಟ ದೇವಸ್ಥಾನದಲ್ಲಿರುವಂತ ಎಲ್ಲಾ ಅರ್ಚಕರ್ಗಳಿಗೂ ಐ ಡಿ ಕಾರ್ಡ್ ವಿತರಣೆ ಮಾಡುವಂತ ಕೆಲಸ ಇರ್ಬೋದು ಮತ್ತೆ ಆ ದೇವಸ್ಥಾನಗಳನ್ನ ಜೀರ್ಣೋದ್ಧಾರ ಮಾಡೋ ಕೆಲಸ ಇರ್ಬೋದು ಮತ್ತೆ ಅರ್ಚಕರ ಮಕ್ಕಳಿಗೆ ಉಚಿತವಾದ ಶಿಕ್ಷಣದ ವ್ಯವಸ್ಥೆ ಈಗ ಆಲ್ರೆಡಿ ನಡೀತಾ ಇದೆ ಇನ್ನು ಮುಂದೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ಮಾಡ್ಬೇಕು ಅಂತ ನಮ್ದು ಒಂದ ಹೋರಾಟ ಮತ್ತೆ ಅರ್ಚಕರ ತಂದೆ ತಾಯಿಗಳು ನೋಡ್ಕೊಳಕ್ ಆಗ್ತಿರೋರಿಗೆ ಉಚಿತವಾದ ಇವ ಆಲ್ರೆಡಿ ಕುಣಿಗಲ್ ಭಾಗದಲ್ಲಿ ಒಂದು ಆಶ್ರಮ ಇದೆ ಅಲ್ಲಿ ಉಚಿತವಾಗಿ ನೋಡ್ಕೊಳ್ಳೋ ಒಂದು ವ್ಯವಸ್ಥೆ ಮಾಡಿದ್ದೀವಿ ಮುಂದೆ ಇನ್ನು ಹೆಚ್ಚಿನ ರೀತಿ ಮಾಡ್ತೀವಿ ಅಂತ ಹೇಳ್ತಾ ಇದ್ವಿ ಮತ್ತೆ ಒಂದು ಮನವಿ ಏನಪ್ಪಾ ಅಂದ್ರೆ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬ್ರ ಅವ್ರಿಗೆ ವಿಶೇಷವಾಗಿ ಮುಜ್ರಾಯಿ ಧಾರ್ಮಿಕ ದತ್ತಿ ಇಲಾಖೆಗೆ ಏನ್ ಕೊಡ್ತಾ ಇದ್ರೆ ಅನುದಾನಗಳು ಅದನ್ನ ಪ್ರತಿ ಒಂದು ಅದರಲ್ಲಿ ನಮ್ಗೆ ಅರ್ಧ ಭಾಗನಾರು ನಮ್ಮ ಸಂಘಟನೆ ಕೊಡ್ಬೇಕು ಅಂತ ಒಂದು ಮನವಿ ಪತ್ರ ಮೊನ್ನೆ ಆ ನಾವು ತಪ್ಪಿಸಿದೀನಿ ಮತ್ತೆ ಮುಂದಿನ ದಿನಗಳಲ್ಲಿ ತರ್ಸ್ತಂತ ಕೆಲಸನೂ ಮಾಡ್ಕೊಂತೀವಿ ನಾವು ಇದನ್ನ ಇನ್ನು ಹೆಚ್ಚಿನ ರೀತಿ ರಾಜ್ಯ ಮಟ್ಟದಲ್ಲಿ ನಮ್ಮ ಅರ್ಚಕರು ಇದರ ಉಪಯೋಗ ಪಡ್ಕೋಬೇಕು ಅಂತ ಒಂದೆರಡು ಮಾತು ಹೇಳ್ತಾ ಇದೀವಿ ನಮಸ್ಕಾರ ನಮ್ಮ ಎಷ್ಟು ರಾಜು ಅಂತ ಎಲ್ಲಾ ದೇವಾಲಯಗಳಲ್ಲೂ ಇವಾಗ ನೀವ್ ಏನೇ ಕುಂದು ಕೊಡುತ್ತೆ ಇರ್ಬೋದು ಸೊ ಅದಲ್ಲಿರುವಂತ ಸರಿಪಡಿಸುವಂತ ಕಾರ್ಯಕ್ರಮ ಶ್ರೀ ಅವರು ಮಾಡ್ತಾ ಇದ್ದಾರೆ ಸೊ ಅವ್ರ ಜೊತೆಗೆ ನಾವು ಕೈ ಜೋಡಿಸೋ ಕೆಲಸನ ಮಾಡ್ತೀವಿ ಅನ್ನೋ ಹೇಳದ ಮುಖಾಂತರ ನಾನು ಸೇರ್ಪಡೆ ಆಗ್ತಾ ಇದ್ದೀನಿ ಬೆಂಗಳೂರು ನಗರ ಉಸ್ತುವಾರಿ ಸಚಿವ ಆಗಿ ಮಾತ್ರ ಮುಗಿಸ್ತಾರೆ ಸ್ನೇಹಿತರೆ ಮೊದಲನಾಗಿ ನಮ್ಮ ಈ ಒಂದು ಧಾರ್ಮಿಕ ವಿಭಾಗದ ರಾಜ್ಯಾಧ್ಯಕ್ಷರ ಸೇನೆ ಹೊಸರಿಗೆ ನಾನು ಹೃದಯ ತುಂಬಿದ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ ಯಾಕೆ ಅಂದ್ರೆ ಈಗ ನಮ್ನೆಲ್ಲ ಈಗ ಒಂದು ಅವರು ಸಮಾಜ ಸೇವೆ ಹದಿನೆಂಟು ಇಪ್ಪತ್ತು ವರ್ಷದಿಂದ ಮಾಡ್ತಾ ಇದ್ದಾರೆ ಇನ್ನೂ ಒಂದು ರಾಜ್ಯಾದ್ಯಂತ ಈ ಒಂದು ಕಾರ್ಯಕ್ರಮವನ್ನು ಹೆಚ್ಚಿನ ಅಭಿವೃದ್ಧಿಗೊಳಿಸಬೇಕಂತ ಎಲ್ಲಾ ಒಂದು ಭಾಗಗಳಲ್ಲಿ ಅವರು ವಿಶೇಷವಾಗಿ ಹೋಗಿ ಅದ್ರ ಬಗ್ಗೆ ನಮ್ಮ ಪುರೋಹಿತರು ಇರ್ಬೋದು ಅರ್ಚಕರು ಇರ್ಬೋದು ಅವ್ರನ್ನ ಐಡಿನ ಗುರ್ತಿಸಿ ಮಾಡ್ತಾರೆ ಅಂದ್ರೆ ಅದು ಸುಮ್ಮನೆ ಅಲ್ಲ ಈಗ ಸರ್ಕಾರದಿಂದ ಅವ್ರ ಯಾವ್ದೋ ಒಂದು ಬರೋ ಸವಲತ್ತು ಇಲ್ಲ ಏನಿಲ್ಲ ಅದಕ್ಕೋಸ್ಕರ ಈಗ ಒಂದು ಏನ್ ಮಾಡಿದ್ದಾರೆ ಎಲ್ಲರೂ ಒಂದು ಗುರ್ತಿಸಿ ಒಂದು ಅಧ್ಯಕ್ಷರು ಒಂದು ಒಂದು ಜಿಲ್ಲಾ ಮಟ್ಟದಲ್ಲಿ ಒಂದು ಹೋಬಳಿ ಮಟ್ಟದಲ್ಲಿ ಎಲ್ಲ ಅಧ್ಯಕ್ಷಗಳನ್ನು ಮಾಡಿ ಮತ್ತೆ ಅವ್ರನ್ನೆಲ್ಲ ಉರ್ದು ಈ ಕಾರ್ಯಕ್ರಮವನ್ನು ರಾಜ್ಯಾದ್ಯಂತ ಅವ್ರ ಮುಖಾಂತರ ಯಶಸ್ವಿಗೊಳಿಸ್ತೀವಿ ಅದಕ್ಕೋಸ್ಕರ ಈಗೆಲ್ಲರೂ ನಾವು ಕೈ ಜೋಡಿಸಿ ಅವ್ರಿಗೆ ಒಂದು ಸಾಥ್ ಕೊಡ್ತಾ ಇದೀವಿ ಮುಂದಿನ ದಿನ ಈ ಒಂದು ಅವ್ರ ರಾಜ್ಯಾಧ್ಯಕ್ಷರು ಇನ್ನು ಮುಂದಿನ ಒಂದು ಹೆಚ್ಚಿನ ಜವಾಬ್ದಾರಿ ತಗೊಂಡು ಮತ್ತು ಇದೇ ತರ ದೇವಾಲಯಗಳಿಗೆ ಎಲ್ಲರೂ ಎಲ್ಲಾ ದೇವಾಲಯಗಳಿಗೂ ಒಂದು ಜೀರ್ಣೋದ್ಧಾರ ಮಾಡ್ಬೇಕೆಂದು ನಾ ಇದು ಮಾದರಿ ಅಧ್ಯಕ್ಷನಾಗಿ ಶ್ರೀನಿವಾಸಗೌಡ ಆಯ್ಕೆ ಆಗಿರುತ್ತೆ ಧಾರ್ಮಿಕ ಇಲಾಖೆ ಬಗ್ಗೆ ಏನಿದೆಯಾ ಶ್ರೀನಿವಾಸ ಮುಖಾಂತರ ಮಾಹಿತಿ ತಿಳಿದುಕೊಂಡು ಅಭಿವೃದ್ಧಿ ಪಡಿಸಬೇಕು ಬದ್ಧನಾಗಿರುತ್ತೆ ನಾನು ಕಾರ್ಯದರ್ಶಿಯಾಗಿ ಬೆಂಗಳೂರು ನಗರದಲ್ಲಿ ದೇವರಿಗೆ ಒಳ್ಳೇದಾಗಬೇಕು ಜನಗಳಿಗೆ ಒಳ್ಳೇದಾಗಬೇಕು ಅಂತ ನಾನು ಸೇರಿದ್ದೇನೆ ಈಗ ವಿಶೇಷವಾಗಿ ನಮ್ಮ ಕರ್ನಾಟಕ ರಾಜ್ಯದ ಮುಜರಾಯಿಗೆ ಸೇರದ ಇರುವಂತ ದೇವಸ್ಥಾನಗಳು ಯಾವ್ಯಾವ ಇದೆ ಆ ಭಾಗದ ಅರ್ಚಕರು ಯಾರಿದ್ದಾರೆ ಧರ್ಮದರ್ಶಿಗಳು ಯಾರಿದ್ದಾರೆ ಅವ್ರಿಗೆಲ್ಲ ತಿಳಿಸೋದೇನಂದ್ರೆ ನಮ್ಮ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ಅವರಿಗೆ ಉಚಿತ ಅರ್ಚಕರ ಮಕ್ಕಳಿಗೆ ಐಡಿಯಾ ಇರ ಅಂತ ಅರ್ಚಕರ ಮಕ್ಕಳಿಗೆ ಉಚಿತವಾದ ಶಿಕ್ಷಣದ ವ್ಯವಸ್ಥೆ ಈಗ ಆಲ್ರೆಡಿ ನಡೀತಾ ಇದೆ ಮುಂದೆ ಇನ್ನೂ ಉನ್ನತ ಮಟ್ಟದಲ್ಲಿ ನಡೆಯುತ್ತೆ ಅದಕ್ಕೆ ನೀವು ಸೇರ್ಪಡೆ ಆಗ್ಬೋದು ಮತ್ತೆ ನಿಮ್ದೇ ಆದಂತ ಅರ್ಚಕರ ಗುರುತಿನ ಚೀಟಿ ಸಿಗ್ತಾ ಇದೆ ಅದನ್ನ ಪಡ್ಕೊಳ್ಳಿ ಇದು ಧಾರ್ಮಿಕ ದತ್ತಿಗೆ ಸೇರ್ಪಡೆ ಆಗದೆ ಇರುವಂತಹ ದೇವಸ್ಥಾನದ ಅರ್ಚಕರುಗಳಿಗೆ ಮಾಹಿತಿ ಇದನ್ನ ಸದುಪಯೋಗ ಪಡ್ಸ್ಕೋಬೇಕಂತ ಒಂದೆರಡು ಮಾತಾಡಕ್ಕೆ ಅವಕಾಶ ಮಾಡ್ಕೊಡ್ ತಮ್ಮೆಲ್ಲರಿಗೂ ತುಂಬು ತುಂಬ ಹೃದಯ ಧನ್ಯವಾದ